ಅಲ್ಲ, ನಾನು ನೋಡಾಕತ್ತೀನಿ, ಉಣ್ತಿದಿ ಹೊಲಕ್ಕೆ ಹೋಗ್ತಿದಿ, ಬರ್ತಿದಿ ಮಕ್ಕಂತಿದಿ, ಮತ್ತೆ ಎದ್ದೇಳ್ತಿದಿ, ಮತ್ತೆ ಹೊಲಕ್ಕೆ ಹೋಗ್ತಿದಿ. ಹಿಂಗೆ ಆಕತ್ತಲ್ಲ, ಮುಂದೆ ಹೆಂಗೆ ಅಂತ. ಹಾಂ, ನೀನು ಕೊಟ್ಟದ ರೊಕ್ಕ ಇಸ್ಕೋಬೇಕು, ಅದಕ್ಕೆ ಬಡ್ಡಿನಾರ ಇಸ್ಕೋಬೇಕು ಅನ್ನೋದು ಏಟು ಖಬ್ರಿಲ್ಲೇನು? ಎಷ್ಟು ತಿಂಗಳದು ಬಿಡೋದು? ಏನು ಲೆಕ್ಕದ ಲೆವಣಿಗೆ ಏನಿಲ್ಲೇನು ಅದಕ್ಕೆ? ನನಗೆ ಅದೆಲ್ಲ ಗೊತ್ತಿಲ್ಲ. ರೊಕ್ಕ ಬೇಕಂದ್ರೆ ಬೇಕು ನನಗೆ. ಬಡ್ಡಿ ಇವತ್ತು ಎಷ್ಟೊತ್ತಿದ್ರು ನನಗೆ ಇಷ್ಟು ಕೊಡೋಕೆ ಬೇಕು.
ಹೇಳೇನಲ್ಲ ಅವ್ಗ, ತಡಿಯಪ್ಪ ಈಗ ಅವನು ರೊಕ್ಕ ಕೊಟ್ಟಲ್ಲ, ಆ ಕೆಲಸನೇ ಏನು ಅಷ್ಟು ಕಷ್ಟ ಐತಿ ಅಂತಂದು ಅನ್ನಕತ್ತಾಳ. ಮತ್ತು ಈ ಸಲ ಮುಂಗಾರು ಬಂದ್ಮೇಲೆ ಪೀಕ್ ಮಾರಿದ ರೊಕ್ಕ ತಗೋವಂತ್ರ ತಗ, ಅವನು ಕೊಡುವಂತೆ ಅಂತಂದು ಅನ್ನಕತ್ತಾಳ ಅಕ್ಕಿ. ನೀನು ನೋಡಿದ್ರೆ ನಿಂತ ಕಾಲ ಮೇಲೆ ಬೇಕು ಅನ್ನಕತ್ತಿದಿ. ಮತ್ತು ಕೊಟ್ಟವೆ ಅಂದಮೇಲೆ ಒಂಚೂರು ತಡದು ಇಸ್ಕೋಬೇಕು. ನೀನು ಹಿಂಗೆ ಬಾಯ್ ಮಾಡಿದೆ ಅಂದ್ರೆ ಎಲ್ಲರಿಗೂ ಉಣಕ್ಕೆ ಗೊತ್ತಾಗಂಗ ನಾಳೆ ಏನ ಸಿಕ್ಕಕ್ಕೆ ನಾನಂತೂ ನನ್ನ ಜವಾಬ್ದಾರಿ ಏನು ತಗೊಳವಲ್ಲ ನೋಡಿ, ಮೊದಲೇ ಹೇಳ್ಬಿಡ್ತಾನೆ. ಹಂಗೇನಾರು ಬಂತಂದ್ರೆ ನನಗೇನು ಗೊತ್ತಿಲ್ಲ, ಎಲ್ಲ ಈಕೆ ಮಾಡಿರಕ್ಕೆ ಅಂತಂದು ಹೇಳ್ಬಿಡ್ತಾನೆ.
ಹಾಂ, ಕೇಳ್ತೈತಿ ನಿನಗೆ. ಇಲ್ಲಿ ಮಾತಾಡಿದ್ದು ಹೋಗಿ ಅಲ್ಲಿ ಅಂಗಳದಾಗ ಕೇಳ್ತಿದ್ದಿತ್ತೇನಲ್ಲ. ಬಂದ್ಬಿಟ್ರೆ ಎಲ್ಲ ನನ್ನ ಮೇಲೆ ಹಾಕ್ತಾರಂತೆ. ನಾನು ಯಾರ ಸಲುವಾಗಿ ಬಡ್ದಾಡ್ತೇನೆ ಅನ್ನೋದು ಅಷ್ಟು ಗೊತ್ತಿಲ್ಲ ನಿಮಗೆ. ನಾನು ನನ್ನ ಹೆಂಡ್ತಿ ಏನೋ ಇಷ್ಟೆಲ್ಲ ತಲೆ ಓಡಿಸಿ ನಾಲ್ಕು ಬಿಲ್ಲಿ ಉಳ್ಸಾಕತ್ತಾಳಲ್ಲ, ನಾನು ನಾಳೆ ಮಂತ್ಯಾನ ಚಲೋ ಆಕತ್ತಲ್ಲ ಅನ್ನೋದು ಅಷ್ಟೇನಿಲ್ಲ ನಿಮಗೆ. ಒಟ್ಟು ಏನಾರ ಆಗಲಿ ನನ್ನ ಮೇಲೆ ಹಾಕಿ ನಿಂತು ಬಿಡ್ರಿ.
ಆತ ಆತ, ಹಿಂಗೆ ಒಟ ಒಟ ಅನ್ನಕ್ಕೆ ಹೋಗ್ಬೇಡ, ಅವು ಬರ್ಲಿ ತಡಿ ಕೇಳ್ತಾನಂತ.
ಏನದು ಇಬ್ರು ಗಂಡ ಹೆಂಡ್ತಿ ನಿನ್ನೆಲ್ಲಿಂದ ನೋಡಾಕತ್ತೇನೆ ನಾನು, ಗುಸು ಗುಸು ಪಿಸು ಪಿಸು ಚಲೋ ಇಟ್ಬಿಟ್ಟಿರಿ. ಏನು ಅಂತ ನಡ್ಸಿರಿ, ಏನು ಕೊಡಾಕತ್ತೀರಿ, ಏನು ತಗೊಳಕತ್ತೀರಿ, ನನಗೆ ಒಂಚೂರು ಹೇಳ್ರಿ.
ಬಂದೇನು ಬೇವ? ಅಯ್ಯವ್ವ, ನಾವರ ಏನು ಮಾತಾಡೋದೈತಿ ಬೇ, ಏನು ತಗೊಳೋದೈತಿ? ಕೈಯ ರೊಕ್ಕ ಇದ್ರಲ್ಲ ತಗೊಳೋದು ಮಾತು ಅದಲ್ಲ. ಮತ್ತು ಅವನ್ನ ನಾಗಪ್ಪನ ಬಿಡಿಸ್ಕೊಂಬರಕ್ಕೆ ರೊಕ್ಕ ಇಸ್ಕೊಂಬಂದು ಕೊಟ್ಟಿದ್ನಲ್ಲ, ಅವರು ಕೇಳಕ್ಕೆ ಹತ್ಬಿಟ್ರ, ಬಡ್ಡಿನಾರ ಕೊಡನ್ನು ಬಡ್ಡಿನಾರ ಕೊಡನ್ನು ಅಂತಂದು. ಮತ್ತು ಅಸಲು ಕೊಡೋದಾಗಿಲ್ಲ ಅಂದ್ರೆ ಬಡ್ಡಿನಾರ ಕೊಡ್ಬೇಕಾಗಿತ್ತು. ಮತ್ತು ನಿನ್ನ ಕೇಳಿದ್ರೆ ನೀನು ತಡಿಯಪ್ಪ ಅವ್ನು ಕೊಟ್ಟಲ್ಲ ಅಂತ ನೀನು ಅಂತಿದ್ದಿ. ಮತ್ತು ನಾ ಹೆಂಗೆ ಹೇಳ್ಕಿಲ್ಲ ಬಿ ಅವ್ರಿಗೆ? ಅದಕ್ಕೆ ಈಕಿನ್ನ ಕೇಳಾಕತ್ತಿದ್ದೆ, ಏನಾರ ಬಂಗಾರ ಪಂಗಾರ ಇದ್ರೆ ಕೊಡು, ಬೇರೆ ಯಾರ್ದಾರ ಕಡೆಗೆ ಒತ್ತಿ ಇಟ್ಟಲ್ಲಿ ಸಾವ್ಕಾರ ಕಡೆಗೆ ರೊಕ್ಕ ತಗೊಂಡು ಹೋಗಿ ಕೊಡ್ತಾನೆ ಅಂತ ಕೇಳಾಕತ್ತಿದ್ದೆ.
ಹೌದನಾ? ಅಯ್ಯೇ, ಚಲೋ ಆತ್ ಬಿಡಪ್ಪ. ಏನು ಹಂಗ ಇವ್ರ ತವ್ರ ಮನೆಯರ ಬಂಗಾರ ಬೆಳ್ಳಿ ಹೇರ್ಸಿ ಕಳಿಸ್ಬಿಟ್ಟಾರ ನಾ ಹೆಂಡತಿ ಮೈ ಮೇಲೆ ಅನ್ನಂಗೆ ಆಕಿನ ಕೇಳಾಕತ್ತಿ ನೀನು. ಆಕೆ ಗುಂಜಿ ಬಂಗಾರ ಇಲ್ದಂಗೆ ಯಾಕೆ ನಿಂತ್ಕೊಂಡಾಳ? ಎರಡು ತಾಳೆ ಬಿಟ್ರೆ ಏನೂ ಇಲ್ಲ ಆಕಿ ಕೊಳ್ಳಾಗ. ಆಕೆ ಇನ್ನೇನು ಕೊಡ್ತಾಳ? ರೊಕ್ಕ ನಾವೇ ಹೇಳಿದ್ನಲ್ಲ, ಮುಂಗಾರಿ ಪೀಕ್ ಬಂದ್ಮೇಲೆ ತಗಂದು ಕೊಡುವಂತ ಬಿಡಪ್ಪ ಅಂತಂದು. ಏನಾರ ಹೇಳು, ಮತ್ತು ಏನು ಮಾಡೋದು, ಕೈಯ ರೊಕ್ಕ ಇಲ್ಲ ಅಂದಮೇಲೆ. ಮತ್ತು ಅಕ್ಕವನ ಅಂತ ಮಾಡಿದ್ದೆ. ಅವನು ಎದಕ್ಕೆ ಬೇಕು ಬೇವ ಕೊಡಾಕ ರೊಕ್ಕ ಒಂದು ನನ್ನ ಕೈಯಾಗ ಏನು ಕೊಟ್ಟರಲ್ಲ ಈ ಸಲ ದುಡ್ಮಿನ ಅವನು. ಅಲ್ರಿ ಅತ್ತೀರ, ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಮಾಡ್ಬೇಕ್ರಿ? ನನ್ನ ಗಂಡ ನಿಮ್ಮನ್ನ ಹೆಚ್ಚೆ ಸಾಲ ಇಸ್ಕೊಂಬಂದಾರ ಅವರು. ಅಲ್ಲಿ ಕೊಡೋರು ಏನು ನಿಮ್ಮ ಮಕ ನೋಡ್ಕೊಟ್ಟಲ್ರಿ, ನನ್ನ ಗಂಡನ ಮಕ ನೋಡ್ಕೊಟ್ಟಿರ್ತಾರ. ಮತ್ತು ಹೆಂಗಾರ ಮಾಡಿ ತೀರಿಸ್ಬೇಕಾಗಿದ್ದು ಇವ್ರ ಜವಾಬ್ದಾರಿ ಅಲ್ರಿ. ಅದಕ್ಕೆ ನಾ ಹಿಂಗೆ ಹೇಳ್ತೇನೆ ಅಂತಂದು ತಪ್ಪು ತಿಳಿಬೇಡ್ರಿ ಅತ್ತೀರ. ನನ್ನ ಕೈಯಾಗಂತೂ ಏನಿಲ್ಲ ಬಿಡ್ರಿ ಬೆಳ್ಳಿ ಬಂಗಾರ. ನಿಮ್ಮ ಸಣ್ಣ ಸೊಸಿ ಬೇಕಾದಷ್ಟು ಬಂಗಾರ ಹಾಕ್ಯಂಡಳಲ್ರಿ. ಕಿವ್ಯಾಗಿನ ವರ ಆತು, ಕೊಳ್ಳಾಗಿನ ವರ ಆತು. ಈಗೇನ್ರಿ ನಡ್ದಿಂದಾಗ ಬೇತರಿ ಮಣಿ ಹಾಕ್ಯಂಡು ಅಡ್ಡಾಡ ಅಂಥದ್ದು ಏನೈತಿ ಈಗ? ಅಂಥವು ಏನಾರ ಒಂದಿಷ್ಟು ಕೊಟ್ರೆ ಸಾವ್ಕಾರ ಮನ್ಯಾಗ ಅವನ್ನೆಲ್ಲ ಒತ್ತಿ ಇಟ್ಟು ತಗೊಂಡು ಬಡ್ಡಿ ಪಡ್ಡಿನಾರ ತೀರಿಸ್ತಾರ. ಅಸಲು ಇದನ್ನು ಪೈರು ಬರೋ ತನಕ. ನಾಳೆ ಪೀಕ್ ಬಂದ್ಮೇಲೆ ಮಾರಿ ಅಸಲು ಮುಟ್ಟಸಕ್ಕೆ ಬರ್ತತ್ತು. ಎಲ್ಲರೂ ಹಿಂಗೆ ಕೈ ಕೊಟ್ಟು ನಿಂತ್ಕೊಂಬಿಟ್ರೆ ನಾಳೆ ನನ್ನ ಗಂಡ ಉರ್ಲು ಕೊಡೋ ಅದು ಆಗ್ಬೇಕಾದಿತ್ತು ಅವ್ರಿಗೆ ಕೊಡೋ ಸಾಲಕ್ಕೆ. ಅಬಾ ಬಾ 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 ಪಾರಿ ಬಾರಿ ಓಡಿಸಿ ಬಿಡಲ್ಲ ತಲೆನ. ಹ್ಞೂ ಹ್ಞೂ ಹಂಗೆ ರೊಕ್ಕ ಕೊಡು ಅಂದ್ರೆ ಕೊಡಂಗಿಲ್ಲ ಇವ್ರೇನು. ಹಾಂ, ಅದಕ್ಕೆ ಇದನ್ನಂಗಾರ ಮಾಡೋಣ ಅಂತಂದು ಬೆನ್ನು ಹತ್ತಿಯೇನ. ನಿನಗೆ ರೊಕ್ಕ ಕೊಟ್ಟಲ್ಲ ಅಂತಂದು ಚಿಂತೆ ಇತ್ತಿಲ್ಲ ನಿನ್ನ ಗಂಡಂದು ಹೆಂಗಪ್ಪ ಮುಂದೆ ಅಂತೇಳಿ. ನೀನು ಹಾಕಿಲ್ಲದ ಬಂಗಾರ ಹಾಕಿ ಹಾಕ್ಯಂದು ಅಡ್ಡಾಡಕತ್ತಾಳಲ್ಲ, ಊರಾಗ ಗತ್ತಿಲ್ಲ ಅಡ್ಡಾಡ್ತಾಳ ಅಂತ ಸಂಕಟ ಆಗಕತ್ತಿರ್ಬೇಕು ಹೊಟ್ಟೆಗಲ್ಲ. ಹಾಂ, ಆಗಿರ್ತೈತಿ. ಆಗದೇನು ಮಾಡ್ತೈತಿ, ಹೊಟ್ಟೆ ಖಾರ ಕಲಿಸ್ದಂಗೆ ಆಗಿರ್ತೈತಿ ಮತ್ತೆ.
ಏನು ಬೇವ, ಏನಾತು? ಯಾಕೆ ಬಾಯ್ ಮಾಡಕತ್ತೀರಂಗ?
ಏನಿಲ್ಲಪ್ಪ, ಹೋಗು ಅರ್ಬಿ ಪರ್ಬಿ ಬದ್ಲಿ ಮಾಡ್ಕೊಂಬರ್ತೀಯನ ಮಾಡ್ಕೊಂಬ, ಆಮೇಲೆ ಹೇಳ್ತಾನಂತ. ಅದ್ರಾಗ ಏನು ಮುಚ್ಚು ಮರಿ ಐತ್ರಿ, ಹೇಳ್ಬಿಡ್ರಿ. ಹಾಂ, ಹಂಗಲ್ಲಪ್ಪ ಮೈತ್ನ, ಅದು ಏನಿಲ್ಲ ಯಾಕೆ ಅದು ಕೊಟ್ಟದ ರೊಕ್ಕನ ಮತ್ತು ಬಡ್ಡಿಯಾರ ಅಸಲರ ಕೊಡ್ರಿ ಅಂತಂದು ಕೇಳಿದ್ರೆ ಮತ್ತು ರೊಕ್ಕ ಇಲ್ಲ ಅಂತಂದಂದ್ರೆ, ಮತ್ತು ನೀ ಏನೋ ಕೊಟ್ಟಲ್ಲ ಅಂತಲ್ಲ ಅವ್ರ ಕೈಯಾಗ. ಅದಕ್ಕೆ ಮತ್ತು ಅವ್ರ ಹೆಂಡತಿವು ಬೆಳ್ಳಿ ಬಂಗಾರ ಸಾಮಾನು ಭಾಳ ಅದಾವು, ಕಿವಂದರ ಆತು ಕೊಳ್ಳಂದರ ಆತು, ಏನಾರ ಒಂದು ಒತ್ತಿ ಇಟ್ಟು ಸಾಲ ಬಗೆಹರಿಸಿದ್ರ ಬಗೆಹರಿಕತ್ತಲ್ಲ ಅಂತ ಅಂದ್ನಪ್ಪ. ಅದಕ್ಕೆ ಆಕೆ ಹಾಕ್ಯಂದು ಅಡ್ಡಾಡೋಕೆ ನಿನಗೆ ಖಾರ ಕಲಿಸ್ದಂಗೆ ಆಗೈತೇನು ಹೊಟ್ಟೆಗ, ಹಂಗೆ ಹಿಂಗೆ ಅಂದು ಬೈದಾಡಕತ್ತಾರ ನೋಡಪ್ಪ ನಿಮ್ಮ ಅವ್ವರು ನನಗೆ. ನಾನು ಮಾಡಿದ ತಪ್ಪೇನಪ್ಪ? ಏನೋ ಹೋಲ್ ಬಿಡು, ಅಣ್ಣ ತಮ್ಮ ಎಷ್ಟೊತ್ತಿದ್ರು ಒಳ್ಳೆಯರ, ಒಂದ ಅವರು ಒಂದ ತಾಯಿ ಮಕ್ಳು ಅಂದಾಗ ನಾನು ಅಗಲಿಸ್ಬಾರ್ದಂದು ಸಾಲ ಆದ್ರೆ ಆಗ್ಲಿ ಹೋಗ ಮರ ತಗೊಂಬಂದು ಕೊಡು ಅಂತಂದು ಹೇಳಿದ್ಕೆ ನಿಮ್ಮ ಅಣ್ಣನ ಹೌದು ಬಿಡು ಅಂತಂದು ಹೋಗಿ ಅಷ್ಟು ಆಸರ ಆದ್ರು. ಹಾಂ, ನಮ್ಗೆ ಒಂದು ಮಾತಂತಾರಲ್ಲ ನೀವು ಮತ್ತೆ ಹೊಳ್ಳಿ.
ಅಣ್ಣ, ನಾನು ಹಂತ್ಯಾಗ ರೊಕ್ಕ ಅದೋ ಬಿಡು, ಇಲ್ಲ ಅಂತಲ್ಲ. ಆದ್ರೆ ನನ್ನ ದವಾಖಾನೆ ಹಾಕಿದ ಟೈಮ್ನ್ಯಾಗ ನಮ್ಮ ಮಾವನೂ ಒಂದಿಷ್ಟು ರೊಕ್ಕ ಕೊಟ್ಟಾನ. ಅದಕ್ಕೆ ಮತ್ತು ಅವ್ನ ಋಣದಾಗ ಯಾಕೆ, ಆಕೆ ಹೆಂಡ್ತಿನ ಇಲ್ಲ ಅಂದಮೇಲೆ ಅದಕ್ಕೆ ಅವ್ರ ರೊಕ್ಕ ಅವ್ರಿಗೆ ಕೊಟ್ಟು ಬಂದ್ರ ತಂದು ಜಮಾ ಮಾಡ್ಕೊಂಡಿದ್ನಪ್ಪ. ನಿನಗೆ ಮುಂದಿನ ತಿಂಗಳ ಆದ್ರೆ ಕೊಟ್ಬಿಡ್ತಾನೆ ತಗೋ ಅಷ್ಟನ್ನು.
ಅಯ್ಯ, ನೀ ಒಬ್ಬವ ಹಿರೇತನದು ಮೂಳ ಇದ್ದಂಗದಿ ನೋಡು, ಸುಮ್ಮನೆ ಇರಕ್ಕೆ ಬರೋದಲ್ಲೇನು? ಅವ್ನು ರೊಕ್ಕ ಕೊಟ್ಟಾನಂತ ಇವನು ಕೊಡಕ್ಕೆ ಹೊಂಟಾನಂತ. ಏನಾತು ತಣಗರು ಅವನಾಗಿ ಬಂದು ಕೇಳಿ, ರೊಕ್ಕ ಕೊಟ್ಟಿದ್ನಲ್ಲ ನಾನು ಕೊಡು ಅಂತಂದು, ಅಲ್ಲಿ ಅವಾಗ ಕೊಡುವಂತೆ ಅಂತ ಬೇಕಂದ್ರೆ ನೀನು ಕೊಟ್ಟು ಬಂದ್ಬಿಟ್ರೆ ದೊಡ್ಡ ಶಾಣೆ ಆಗ್ಬಿಡ್ತೇನ. ಅವ್ನ ಮಗಳು ಕಳಿಸಿ ಬಳೆ ಮಾಡಕ್ಕೆ ಹಚ್ಚೋದಾಗ್ಲಿಲ್ಲ ಅವ್ನ ಯೋಗ್ಯತೆಗೆ ಅಂತ ತಂದೆ ಅದಾನ. ಅವ್ನಿಗೆ ಹೋಗಿ ನೀರು ರೊಕ್ಕ ಕೊಟ್ಟು ಬರ್ತೀಯ, ಏನು ಬೇಕಾಗಿಲ್ಲ, ಕೊಡಿಲ್ಲ ನನ್ನ ಕೈಯಾಗ ಅವನ್ನ.
ಇವ ನೀ ಸುಮ್ಮನಿರು, ನನಗೆ ಯಾರ ಋಣದಾಗ ಇರಕ್ಕೆ ಇಷ್ಟ ಇಲ್ಲ. ಎದಕ್ಕೆ ಬೇಕು ಬೇ? ಹಾಂ, ಅದೇನು ಅಂತಾರಲ್ಲ, ಹಾಂ, ಏನೋ ಒಂದು ಇಟ್ಟು ಕೊಟ್ಟಾರೇನೋ ಆದಿತ್ಯನ, ದೇವ್ರು ಕೊಡ್ಬೇಕು, ದೇವ್ರು ಕೊಟ್ರ ಕಡೆ ತನಕ, ಮಂದಿ ಕೊಟ್ಟದ್ ಮನೆ ತನಕ ಅಂತ. ಅದಕ್ಕೆ ಅವ್ನ ರೊಕ್ಕ ಅವ್ನಿಗೆ ಹೊಸದ್ ಬರ್ತಾನೆ ಹೋಗಿ.
ಹೆಂಗಾರ ಮಾಡಪ್ಪ, ನೀನು ತಿಳ್ದಂಗ ಮಾಡವಲ್ಲ, ನೀ ಏನು ಹೇಳಿದ್ ಕೇಳವದಿದಿ.
ಸರಿ ತಗೊಳಪ್ಪ ಹಂಗಾರ, ಮುಂದಿನ ತಿಂಗಳಿಗೆ ಸರಿ ಮಾಡಿಬಿಡೋ ರೊಕ್ಕನ, ನಾನು ಈ ಒಟ್ಟು ಹೊಲಕ್ಕೆ ಹೋಗ್ಬಿಡ್ತಾನೆ ಅಂತ. ಪಾರಿ ನಡಿ, ಬುತ್ತಿ ಕಟ್ ನನಗೆ.
ಹ್ಞೂ ಬರ್ರಿ. ಹೌದು, ನೀವೇನಿಬ್ರು ಇತ್ಲಾಗಿಂದ ಬಂದ್ರಲ್ಲ, ಎಲ್ಲಿ ಹೋಗಿದ್ರಿ? ಹೇಳಿಲ್ಲ ಬಿಟ್ಟಲ್ಲ.
ಅದು ಅತ್ತಿಯರ, ಮನ್ಯಾಗ ಕುಂತ್ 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 ಬೇಜಾರಲ್ರಿ. ಮನೆ ಕೆಲಸ ಆಗತ್ತಿಗೆನ ಒಂದು ಸ್ವಲ್ಪ ರಾಟೆ ಕ್ಲಾಸಿಗಾರ ಹೋದ್ರಾತು ಅಂತ ಅರ್ಧಂಬರ್ಧ ಕಲ್ತಿದ್ರಿ ನಾ ಊರಾಗ. ಅದಕ್ಕೆ ಇಲ್ಲಿ ಪೂರ ಕಲ್ತ್ರಾತು ಅಂತಂದು ಇವ್ರ ಜೊತೆ ಹೋಗಿದ್ದೆ. ಅಲ್ಲಿ ಪ್ಯಾಟ್ಯಾಗ ಹೇಳ್ಕೊಡ್ತಾರ, ಬಾ ಕರ್ಕೊಂಡು ಹೋಗಿ ಪೆಟ್ಟು ಮಾಡಿಸ್ತಾನೆ ಅಂತಂದ್ರೆ ಹಂಗಾಗಿ ಹೋಗಿದ್ದು ರೀ ಅತ್ತಿಯರ. ಏನೇ ರಾಟೆ ಕ್ಲಾಸ್ಗೆ? ಅಯ್ಯ, ಅದನ್ನ ಏನು ಮಾಡ್ತಿದ್ದೀಯವ? ಕುತ್ಕೊಂಡು ಹೊಲ್ದು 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 ಇದ್ದಿ, ಎದಕ್ಕೆ ಬರ್ತೈತಿ? ಹೀಟಾಗಿ ನಾಳೆ ಒಂದು ಹೋಗಿ ಇನ್ನೊಂದು ಆದೀತು. ಬೇಡ, ಮಕ್ಳು ಮರಿ ಆಗ ಮಟನ ರಾಟೆ ಕ್ಲಾಸ್ ಎಲ್ಲ ಏನು ಬೇಡ. ಅಷ್ಟಿದು ಇತ್ತಂದ್ರೆ ಸುಮ್ಮನೆ ಹೊಲಕ್ಕೆ ಬಾ, 4 ದಿನ ಹೊಲ್ದಾಗ ಬದುಕು ಮಾಡು. ಏನು ಕೆಲಸ ಇಲ್ಲ ಅಂದ್ರೆ ಮನ್ಯಾಗ ಇರುವಂತೆ. ಸುಮ್ಮನೆ ಅವ್ನು ಹಿಡ್ಕೊಂಡ್ಮೇಲೆ ಬಿಡಕ್ಕೂ ಬರೋದಲ್ಲ, ಮತ್ತು ಮಾಡ್ಕೊಂತ ಕುತ್ಕೊಂಡಿಯ ಮತ್ತು ಒಂದಕ್ಕೊಂದು ತೊಂದರೆ ಜಾಸ್ತಿ ಅವು. ಮೊದ್ಲು ಹೀಟ್ ಆಕತ್ ಮನುಷ್ಯ ಮಷಿನ್ ತುಳಿಯೋದ್ರದ್ದು. ಅದು ಅಲ್ದ ನೀನು ಈಗ ತಿಂಗಳಾನುಗಟ್ಲೆ ಅವ್ರಿಗೆ ರೊಕ್ಕ ಕೊಟ್ಟು ಕಲ್ತು ನಾಳೆ ಮಿಷನ್ ತರಕ ಎಲ್ಲಿಂದ ಹೊಂದಿಸ್ತಿ ರೊಕ್ಕನ? ಇದ ಇದ್ದಿದ್ದ ಸಾಲನ ಹರಿದ್ರೆ ಸಾಕಾಗೈತಿ. ಮತ್ತು ಮಿಷನ್ ಕೊಟ್ಟು ರೊಕ್ಕ ಎಲ್ಲಿ ಜೋಡಿಸ್ತೇವ? ಏನು ಬೇಡ, ಸುಮ್ಮನೆ ಹೊಲದ ಬದುಕಿ ಬಂದ್ಬಿಡು. ಇಲ್ರಿ ಅತ್ತಿಯರ, ಅದು ನೀನು ಹೊಲೆದ್ ಪೂರ ಕಲಿಯೋದು ಮುಗಿಸವ, ನಾನ ಕೊಡಿಸ್ತೇನೆ ರಾಟಿನ ಅಂತಂದ್ರೆ ಅಣ್ಣ. ಅದಕ್ಕೆ ಕಲ್ತ ಮೇಲೆ ತರಿಸ್ಕೊಂತ ನಾನೆಲ್ಲ ಅಣ್ಣನ ಕಡೆ ಹೇಳಿ. ನೀವೇನು ಕೊಡೋದು ಬೇಡ ತಗೊಳ್ರಿ ರೊಕ್ಕನ. ಹೌದನಾ? ಹಾಂ, ಹಂಗಾದ್ರೆ ಅಡ್ಡಿ ಇಲ್ಲ ತಗ. ಹ್ಞೂ, ಕಲ್ತೆ ಅಂದ್ರೆ ಅಡ್ಡಿ ಇಲ್ಲವ, ಚಲೋ ಐತಿ ಈಗ ಕೂಲಿ. ಹೊಲದೆ ಅಂದ್ರೆ ಚಲೋ ಹಿಂಗೆ ಜಂಪರ ಏನಿಲ್ಲ ಅಂದ್ರೆ ಡಿಸೈನಿನ ಜಂಪರ್ಗೆ 700, 750. ಹಾಂ, ಅಡ್ಡಿಲ್ಲ, ಅಷ್ಟಂತೂ ಕೊಟ್ಟ ಕೊಡ್ತಾರೆ ಈ ಹಳ್ಳ್ಯಾಗ. ಸರಿ ತಗೊಳಲ್ಲ, ನಾನು ಒಟ್ಟು ನಿಮ್ಮ ಅಕ್ಕರ ಮನೆ ಹೋಗಿ ಬರ್ತೇನೆ, ಒಟ್ಟು ಕೆಲಸ ಐತೆ ನಂದು.
ಹೋಗಿ ಬರ್ತಾನೆ ಲಲಿತಾ ನಾನು.
ರೀ, ನೀವು ಅಲ್ಲಿ ಹೋಗೋದ ನನಗೆ ಇಷ್ಟ ಇಲ್ಲ. ಅಲ್ಲ, ಅವ್ರ ಅಪ್ಪಗ ಇಲ್ಲಿ ಬಾ ಅನ್ಬೇಕು, ಬಂದು ಇಸ್ಕೊಂಡು ಹೋಗದ ರೊಕ್ಕ ಬೇಕಾದನ. ನೀವೇ ಹೋಗ್ಬೇಕೇನ? ಮತ್ತು ಅಲ್ಲಿ ಹೋದ್ಮೇಲೆ ಆಕಿ ಮಕ ನೋಡ್ಬೇಕು, ನೋಡಿದ್ಮೇಲೆ ಮಾತಾಡ್ಸಿದ್ಲು ಅಂದ್ರೆ ಮತ್ತೆ ಮಾತಾಡ್ಬೇಕು. ಮತ್ತು ಎಷ್ಟಾಗಲಿ ಹೆಂಡ್ತಿ ಜೀವ ಚುರ ಅಂದು ಕುತ್ಕೊಂಡು ನಿಂತ್ಕೊಂಡು ಮಾತಾಡಿ, ಆಮೇಲೆ ಮತ್ತೆ ನಿಮ್ಮ ಮನಸ್ಸು ಏನಾರ ಮಾಡಾಕಿ ಏನು ತೆಗಿ ಎತ್ಲಾಗ ಇಲ್ಲೇ ಇದ್ದು ಬಿಡೋಲ್ನಾಕ ಅಂತಂದು ಅಂದ್ಬಿಟ್ರೆ ನನ್ನ ಗತಿ ಏನು ರೀ? ಅದಕ್ಕೆ ನೀವು ಹೋಗೋದ ಬೇಡ ಅಂತ ಅನಿಸ್ತದೆ ನನಗೆ. ಸುಮ್ಮ ಬಿಟ್ಬಿಡ್ರಿ.
<laughs> ಹಂಗೆಲ್ಲ ಏನಾಗೋದಿಲ್ಲ, ಹೆದರ್ಬೇಡ. ನನಗೆ ನೀನು, ನಿನಗೆ ನಾನು. ಆಕಿ ರೊಕ್ಕದ ದೌಲತ್ ತೋರಿಸ್ಕೊಂಡ ಆಕೆಲ್ಲ ಉಳ್ಕೊಂಡಾಳ ಇರುವಲ್ಲಕ್ಕ. ರೊಕ್ಕದಷ್ಟ ಅಲ್ಲ, ಮಾನವೀಯತೆ ಅನ್ನೋದನ್ನ ಇಲ್ದಂಗೆ ಮಾಡ್ಕೊಂಡ್ಲಕ್ಕಿ. ಅದಕ್ಕೆ ಅಂತಾಕಿಗೆಲ್ಲ ನಾನು ಸೊಪ್ಪು ಹಾಕಂಗಿಲ್ಲ. ಅವ್ರಪ್ಪ ಬಾ ಅಂತಿದ್ ಬಿಡು, ಪಾಪ ಅವನು ಮನುಷ್ಯ ಒಳ್ಳೆ ಹೋಯ್ತಾನ, ಇದ್ದದ್ಕನ ರೊಕ್ಕ ಕೊಟ್ಟೆಲ್ಲ ಸಹಾಯ ಮಾಡಿದ ಆ ಟೈಮ್ನ್ಯಾಗ. ಅಂತನಿಗೆ ಯಾಕೆ ಸುಮ್ಮನೆ ತ್ರಾಸ, ನಾನು ಹೋಗಿ ಕೊಟ್ಟು ಬಂದ್ಬಿಡ್ತಾನೆ. ನೀ ಏನು ಬೇಜಾರು ಮಾಡ್ಕೊಳ್ಬೇಡ. ಹಾಂ, ರಾತ್ರಿ ಎಷ್ಟೊತ್ತಿದ್ರು ಬಂದ ತೀರ್ತಾನೆ ನಾನು. ಹಾಂ.
ಹ್ಞೂ ಸರಿ, ಹೋಗಿ ಬರ್ರಿ.
ಲಲಿತಾ, ಏನು ಮಾಡ್ತೀವಾ? ಅದೇ ಇಲ್ಲ ಮನ್ಯಾಗ.
ಅಯ್ಯ, ಅಣ್ಣ ಬಂದ. ಬರ್ರಿ ಬರ್ರಿ ಅಣ್ಣ, ಬಾ ಬಾ ಅದಕ್ಕೆಮ್ಮ ಬಾ. ಅಲ್ಲೇ ನೀರು ನೋಡಿ, ಕಾಲು ತಕೊಂಬರ್ರಿ.
ಬರ್ರಿ ಮಾವ್ರ, ಬರ್ರಿ, ಕುತ್ಕರ್ರಿ ಕುತ್ಕರ್ರಿ ಅಕ್ಕಾರ. ಆರಾಮದಿರಿ? ಮನ್ಯಾಗೆಲ್ಲ ಆರಾಮದಾರಲ್ರಿ? ಹ್ಞೂ ರೀ ಹೇಳ್ಯಾರ, ಎಲ್ಲ ಆರಾಮ್ ನೋಡ್ರಿ. ನೀವು ಹೆಂಗದಿರಿ? ಮಳೆ ಬೆಳೆ ಎಲ್ಲ ಹೆಂಗೈತ್ರಿ? ಚಲೋ ಐತಲ್ರಿ? ನಮ್ಮ ಕಡೆಗಂತೂ ಸಿಕ್ಕಾಬಟ್ಟೆ ಮಳೆ ರೀ, ಬಿಡಾಕ ಹತ್ತಿಲ್ಲ, ಹೊರ ಬರೋದ್ ಕಷ್ಟ ಆಗೈತಿ. ಇಲ್ಲಿ ಹಂಗ ಬಿಡ್ರಿ ಮತ್ತ.
ಆರಾಮದಿ ಅತ್ತಿಗೆಮ್ಮ? ನನಗಂತೂ ನಿಮ್ಮ ಇಬ್ಬರನ್ನ ನೋಡ್ಬೇಕಂತಂದು ಭಾಳ ಅಂದ್ರೆ ಭಾಳ ಅನಿಸಕತ್ಬಿಟ್ಟತ್ತೆ. ಮೊನ್ನೆ ಇವ್ರಿಗೆ ಹೇಳಿದ್ದೆ, ಬರಕ್ಕೆ ಹೇಳ್ರಿ ಅಣ್ಣ ಅತ್ತಿಗೆ ಮಗ ಅಂತಂದು. ನೀವ ಬಂದ್ಬಿಟ್ರಲ್ಲ, ನನಗಂತೂ ತಡ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗತೈತಿ. ಅತ್ತಿಗೆಮ್ಮ, ಏನು ತಿಂತೀನಿ ನಾಷ್ಟಾನ? ಅವಲಕ್ಕಿ ಮಾಡ್ಲೆ ಏನೋ ಉಪ್ಪಿಟ್ಟು ಮಾಡ್ಲೆ ಏನು ಮಂಡಕ್ಕಿ ಮಾಡಿಬಿಡ್ಲೇನ? ಚಲೋ ಹೊತ್ತು ನಂಗೆ ಉಳ್ಳಾಗಡ್ಡೆ ಜಾಸ್ತಿ ಹಾಕಿ. ಅದನ್ನೆಲ್ಲ ಏನು ಮಾಡ್ತೀವ, ಒಂದು ವಾಟ ಚಾ ಮಾಡುವಂತಂತ ಅಂದಂಗ ಕುತ್ಕ ಮಾತಾಡೋಣಂತ. ನಾವು ಮಾತಾಡಕ್ಕಾಗೆ ನಿನ್ನ ನೋಡಕ್ಕಾಗೆ ಬಂದವಿ, ನೀವು ಹೋಗಿ ಅಡುಗೆ ಮನೆ ಕುತ್ಕೊಂಡ್ಬಿಟ್ರೆ ಹೆಂಗೆ? ಅದಿರ್ಲಿ, ನಾ ಎಲ್ಲ ಅಡುಗೆ ಮಾಡ್ಕೊಂಬಂದಾನಿ, ಅದನ್ನ ಊಟ ಮಾಡಿದ್ರಕತಿ.
ಅಂದಂಗ ನಂದು ಒಟ್ಟು ಹೊರ ಕೆಲಸ ಐತ್ರಿ ಮಾವ್ರ, ಹೋಗಿ ಬರ್ತಾನೆ. ನೀವು ಆರಾಮ್ ರೆಸ್ಟ್ ಮಾಡ್ರಿ ಒಂದಿಟ್ಟು. ಆತ್ ತಗೊಳ್ರಿ ಅಳ್ಯಾರ, ಹೋಗಿ ಬರ್ರಿ, ಅದ್ರಾಗ ಏನಂತ. ಶೋ ಶೋ ಹಚ್ ಹಚ್. ಏ ನಾಯಿ ಚೀಲ ಇಲ್ಲೇ ಇಟ್ಟು ಹೋಗ್ಯಾರ ನೋಡ್ ನಮ್ಮ ಮಾವರ್. ತಗೊಂಡಾರ ಹೋಗ್ಬೇಕ ಕಡೆಗೆ ನಮಗರ ಹೇಳಿದ್ ನಾವಾರ ತಗೊಂಡ್ ಒಳಗೆ ಹೋಗಿದ್ವಿ ನೋಡು. ನಾಯಿ ಬಂದ್ ಬಾಯಿ ಹಾಕ್ಬಿಡ್ತೈತ್, ನಾ ಬರೋದು ಒಂದ್ ಚೂರು ತಡ ಆಗಿದ್ರನ. ಅಲ್ಲ, ಆ ಬುತ್ತಿ ಕಟ್ಕೊಂಬಂದದ್ ಬ್ಯಾಗ್ ಹೊರಗೆ ಇಟ್ಟು ಬಂದಿಯಲ್ಲ, ಹಿಡ್ಕೊಂಬರಕ್ ಗೊತ್ತಾಗ್ಲಿಲ್ಲ ನಿನಗ?
ಅಯ್ಯ, ನೆನಪ ಹಾರ್ಬಿಡ್ತೀರಿ ಅದು. ಲಲಿತಾನ ನೋಡ್ಬೇಕನ್ನೋ ಖುಷಿಗೆ ಆ ಬ್ಯಾಗ್ ಎಲ್ಲ ಇಟ್ಟು ಖಾಲಿ ನೀರು ಹಾಕ್ಯಣಕತ್ತೀನಿ, ಬಿಟ್ಟಿದ್ದು ಹಂಗೆ ಬಂದ್ಬಿಟ್ಟೆ.
ಬಾರಿ ಶೆಣಕೆದಿ ತಗ, ಹಳೆಯರ್ ಗಡ ಹೋಗಿ ನೋಡಿದ್ರು ಪಾಡಾತು, ಇಲ್ಲ ಅಂದಿದ್ರ ಓ ಅಷ್ಟು ನಾಯಿ ಪಾಲಾಕತ್ ನೋಡು.